ಮೋಸ್ಟ್ಲಿ ಪ್ರತಿಭಟನೆ ಮಾಡೋದು ಟೋಟಲಿ ವೇಸ್ಟ್ ಅನ್ಸುತ್ತೆ. ಬರ್ತೀವಿ, ಎಲ್ಲ ಸೇರ್ಕೋತೀವಿ, ಚಪ್ಪಾಳೆ ತಟ್ತೀವಿ, ಏನು ನಾವು ಜೈ ಶ್ರೀರಾಮ ಬರ್ತೀವಿ, ಹೋಗ್ತೀವಿ. ಇದನ್ ಬಿಟ್ಬಿಟ್ಟು ನಾವು ನಮ್ಮ ಹಿಂದೂಗಳ ರಕ್ಷಣೆಗೆ ಬಾಂಗ್ಲಾ ನುಗ್ಗಿದ್ರೆ ಕಥೆಗಳು ಬೇರೆ ಇರ್ತೀವಿ ಅಂತ ಹೇಳ್ತೀವಿ. ಮೊದಲನೇದಾಗಿ ಮೋದಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದ್ರೆ ವಕ್ಫ್ ಬೋರ್ಡ್ ತಂದ್ಬಿಟ್ರು, ಹಿಂದೂಗಳ ರಕ್ಷಣೆ ಮಾಡ್ಲಿಲ್ಲ, ಅದಕ್ಕೊಂದು ಅಭಿನಂದನೆ. ಎರಡನೇದಾಗಿ ಬಾಂಗ್ಲಾದೇಶದಲ್ಲಿ ಇರ್ತಕ್ಕಂಥ ನರಸತ್ತ ಹಿಂದೂಗಳಿಗೆ ಓಡಾಯ್ತಾರಲ್ಲ ಬಿಟ್ಬಿಟ್ಟು ಅಂತವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆಂದ್ರೆ ಅವ್ರ ಜೀವ ಅವ್ರು ಕಾಪಾಡ್ಕೊಳಕ್ ತಾಕತ್ತಿಲ್ಲ, ಯಾಕೆಂದ್ರೆ ಅವ್ರಿಗೆ ಒಗ್ಗಟ್ಟಿಲ್ಲ. ಸೊ ಆ ಹಿಂದೂಗಳು ತಿರುಗ್ಕೊಂಡು ನಿಂತ್ಕೊಂಡ್ರೆ ಒಬ್ಬೊಬ್ಬ ಜಿಹಾದಿಗೆ ಒಬ್ಬೊಬ್ಬ ಹಿಂದೂ 10 ಜಿಹಾದಿ ತಲೆ ತೆಗಿಬೋದು. ಅದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವ್ ಇಲ್ಲಿಂದ ಹೋಗ್ಬಿಟ್ಟು ಅಲ್ಲಿ ರಕ್ಷಣೆ ಮಾಡೋಕ್ ಬೇಕಾಗಿಲ್ಲ. ಏನು all eyes on Rafah, all eyes on Palestine, stand with Palestine ಅನ್ಕೊಂಡು ಹರ್ಕೋತಾರಲ್ಲ, ಬರ್ಬೇಕಾಯ್ತು ಬೋಳಿ ಮಕ್ಳು ಇವತ್ತು. ಅಂದ್ರೆ ಯಾಕೆ ಹಿಂದೂಗಳಲ್ಲಿ ಏನು ಬಾಂಗ್ಲಾದೇಶದಲ್ಲಿ ಹಿಂದೂಗಳು ಯಾವಾಗ ಇಲ್ವಾ ಅಲ್ಲಿ? ಏನ್ ಪ್ಯಾಲೆಸ್ಟೈನ್ ಹೋಗ್ಬಿಟ್ಟು ಅಲ್ಲಾಡ್ಸ್ಬೇಕಾದ್ರೆ ನಮ್ಮ ಮಕ್ಕಳುಗಳು ಇವರು. ಇವ್ರ ಜನ್ಮಕ್ಕಷ್ಟು ಬೆಂಕಿ ಹಾಕ. ಇಲ್ಲಿರ್ತಕ್ಕಂಥ ರಾಜಕಾರಣಿಗಳು ಪ್ಯಾಲೆಸ್ಟೈನ್ ಪರ ನಿಂತ್ಕೋತಾನೆ, ಇಲ್ಲಿರ್ತಕ್ಕಂಥ ಕ್ರಿಕೆಟ್ ಅವರು ಪ್ಯಾಲೆಸ್ಟೈನ್ ಪರ ನಿಂತ್ಕೋತಾನೆ ಇವತ್ತು. ಯಾಕೆ ಆ ಬೋಳಿ ಮಕ್ಳು ಕಣ್ಣಿಗೆ ಇಟ್ಕೊಂಡವ್ರ ಅವರು? ಬಾಂಗ್ಲಾದೇಶದಲ್ಲಿ ಹಿಂದೂಗಳನ್ನ ರೇಪ್ ಮಾಡ್ಕೊಂಡು ಬೀದಿ ಬೀದಿ ಮರ್ಡರ್ ಮಾಡ್ಕೊಂಡು ಸಾಯಿಸ್ತಾಕ್ಬಿಟ್ಟವ್ರೆ. ಅವಾಗೇನ್ ಕಣ್ಣಿಗೆ ಏನ್ ಇಟ್ಕೊಂಡಿದ್ರು ಅಂತ ಕೇಳ್ತೀನಿ. ಇದೇ ಲಾಸ್ಟ್ ವಾರ್ನಿಂಗ್. ಮಮತಾ ಬೇವರ್ಸಿ ಅಲ್ಲ, ಸಾರಿ, ಬ್ಯಾನರ್ಜಿ ಬೇವರ್ಸಿ ಅಂತ ಕರೆಯೋದು ತಪ್ಪಿಲ್ಲ. ಯಾಕಂದ್ರೆ ನಮ್ಮ ಅಲ್ಲಿರ್ತಕ್ಕಂಥ ಅಣ್ತಂದಿರ್ನೆಲ್ಲಾರ್ನು ಏನಿವತ್ತು ಬೀದಿ ಬೀದಿಲಿ 40 ಗ್ರಾಮನ ಬಿಟ್ಟು ಓಡಿಸ್ತಾ ಇದೀರಾ ಅಂತಂದ್ರೆ ನಿಮ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ಇದೇ ಲಾಸ್ಟ್ ವಾರ್ನಿಂಗ್. ಬಾಂಗ್ಲಾದಲ್ಲಿ ಒಂದೇ ಒಂದು ಒಬ್ಬ ಹಿಂದೂ ಕೂದಲಾಡಿರೋ ಪರಿಣಾಮ ನೆಟ್ಗಿರಲ್ಲ ಅಂದ್ಬಿಟ್ಟು ನಾನು ಹೇಳ್ತೀನಿ. ಕೇರಳ ಆಯ್ತು, ವೆಸ್ಟ್ ಬೆಂಗಾಲ್ ಆಯ್ತು, ಕರ್ನಾಟಕಕ್ಕೂ ಇನ್ನ ಕೆಲವೇ ಕೆಲವೇ ತಿಂಗಳುಗಳಲ್ಲಿ ಇದು ಹಾಗೆ ಆಗುತ್ತೆ, ನಮಗೂ ಕೂಡ ಗೊತ್ತದು. ಅದಕ್ ಮುಂಚೆ ನರಸತ್ತ ನಾಮಾರ್ದ ಹಿಂದೂಗಳೇ ಬೈಯೋದು ನನ್ನ, ಯಾಕೆಂದ್ರೆ ನಾನು ಕೋಪ ಹೊತ್ಕೊಂಡ್ ಬೈತಾ ಇದೀನಿ. ಹಿಂದೂ ಬಗ್ಗೆ ನಾನು ಮಾತಾಡಂಗಿಲ್ಲ. 40 40 ಹಳ್ಳಿ ಬಿಟ್ಟು ಹೋಗ್ತೀರಾ ಅಂತ ನಿಮ್ ಜನ್ಮಕ್ಕೆ ಬೆಂಕಿ ಹಾಕ ತಿರ್ಕೊಂಡು ನಿಂತ್ಕೊಳ್ಳಿ ನೋಡೋಣ. ಒಬ್ನೇ ಒಬ್ಬ ಜಿಹಾದಿಗಳು ಕೂಡ ಉಳಿಯೋದು ಯಾವತ್ತ ಅವತ್ತಿರೋದಿಲ್ಲ ಅನ್ಕೊಳ್ತೀನಿ. ವಕ್ಫ್ ಬೋರ್ಡ್ ಕಾಯ್ದೆ ತಂದಿರೋದು ನಮ್ಮ ಸುರಕ್ಷತೆಗೆ. ನಾವು ಒಗ್ಗಟ್ಟಾಗಿರ್ಲಿಲ್ಲ ಅಂತ ಅಂದ್ರೆ ಹತ್ಸಾಕೊಂಡು ಹೊಡಿತಾರೆ ಇವತ್ತು ಜಿಹಾದಿಗಳು. ಏನ್ ಬಾಂಗ್ಲಾದೇಶದಿಂದ 85 ಲಕ್ಷ ಜನ ಕರ್ಕೊಂಡ್ಬಂದು ಜಿಹಾದಿಗಳು ನುಗ್ಗಿಸ್ಬಿಟ್ಟು ಗಾಡಿ ಮಾಡಿಸ್ತೀರಾ ನೀನು? ನೀನು ಒಬ್ಬ ಹೆಣ್ಣ, ಸಾವಿರ ಹೆಣ್ಮಕ್ಳನ್ನ ಬೀದಿಗೆಲ್ಲ ಬಿಡಿದ್ಬಿಟ್ಟು ಸಾಯಿಸ್ತಾ ಇದೀರಲ್ಲ ನೀವೆಲ್ಲ. ನಿಮ್ ಜನ್ಮಕ್ಕಷ್ಟು ಬೆಂಕಿ ಹಾಕ. ದಯವಿಟ್ಟು 24 ಗಂಟೆ ಒಳಗಡೆ ರಾಜೀನಾಮೆ ಕೊಟ್ಬಿಟ್ಟು ದೇಶ ಬಿಟ್ಟು ಹೋಗಿ ನೀವು. ಮಮತಾ ಬ್ಯಾನರ್ಜಿ, ನಿಂಗೂ ಕೂಡ ಹೇಳ್ತಾರೆ ಅದನ್ನ ಇವತ್ತು. ದಯವಿಟ್ಟು ರಾಷ್ಟ್ರಪತಿ ಆಡಳಿತ ತನ್ನಿ ಅಂತ ಹೇಳ್ತಾ ಇದ್ದೀನಿ. ಜೈ ಹಿಂದ್, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ.
लक्ष्मण भैया की, भरत भैया की, पवन सुत हनुमान की।
ಜೈ ಶ್ರೀರಾಮ್! ಜೈ ಶ್ರೀರಾಮ್! ರಾಮ ಲಕ್ಷ್ಮಣ ಜಾನಕಿ, ರಾಮ ಲಕ್ಷ್ಮಣ ಜಾನಕಿ, ಒಂದೇ ಒಂದೇ, ನಾವೆಲ್ಲ ಒಂದು, ನಾವೆಲ್ಲ ಒಂದು. ಬೋಲೋ ಭಾರತ್ ಮಾತಾ ಕಿ ಜೈ! ಶ್ರೀರಾಮ್!
बोलो गंगा माता की, यमुना माता की, नर्मदा माता की, सीता माता की, गौ माता की, सीता माता की, लक्ष्मी माता की, पार्वती माता की, बोलो श्री रामचंद्र की, श्री राम की, जय श्री रामचंद्र की, श्री रामचंद्र की।